ಇದೇ ರೀತಿ ಇನ್ನು 6 ತಿಂಗಳು ಹೋದರೆ ಕರ್ನಾಟಕದಲ್ಲಿ ದೋಂಬಿಗಳು, ಗಲಾಟೆಗಳು ಪ್ರಾರಂಭ ಆಗ್ತವೆ. ಯಾಕಂದರೆ ಈಗ ನಿರುದ್ಯೋಗಿ ಯುವಕರು ಧಾರವಾಡದಲ್ಲಿ ಸುಮಾರು 25,000 ಜನರ ನಿರುದ್ಯೋಗಿಗಳು ನಮಗೆ ಉದ್ಯೋಗ ಕೊಡಿ. ಮೊನ್ನೆ ಬಿಜಾಪುರದಲ್ಲಿ ಸುಮಾರು 10,000 ನಿರುದ್ಯೋಗಿ ಯುವಕರು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ, ಅಲ್ಲಿನ ಉಸ್ತುವಾರಿ ಸಚಿವರಿಗೆ ಸುಮಾರು 2,13,000 ಸರ್ಕಾರಿ ಖಾಲಿ ಉದ್ಯೋಗಗಳಿದ್ದರೂ ಸಹ ನೇಮಕಾತಿ ಮಾಡದೆ ಕೇವಲ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರಚಾರ ಬಿಟ್ಟರೆ ಕರ್ನಾಟಕದಲ್ಲಿ ನಿರುದ್ಯೋಗಿ ಯುವಕರು ಸಹ ಇವತ್ತು ದಂಗೆ ಏಳುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇಂಥ ವ್ಯವಸ್ಥೆಯಲ್ಲಿ ನಾನು ರಾಜ್ಯಪಾಲರಿಗೆ ಆಗ್ರಹ ಮಾಡ್ತೇನೆ, ಕರ್ನಾಟಕದ ಕಾನೂನು ಸುವ್ಯವಸ್ಥೆ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ನಿರುದ್ಯೋಗ ಸಮಸ್ಯೆ ಬಗ್ಗೆ ರಾಷ್ಟ್ರಪತಿಗಳು ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತೊಗೊಂಡು ಬಂದು ಕರ್ನಾಟಕದಲ್ಲಿ ಶೀಘ್ರದಲ್ಲಿ ರಾಷ್ಟ್ರಪತಿ ಆಡಳಿತ ಮಾಡೋದು ಒಳ್ಳೆಯದು. ಇಲ್ಲಾಂದರೆ ಇವ್ರ ಕಡೆಯಿಂದ ಯಾವುದೂ ರೀತಿಯ ಸುರಕ್ಷತೆ ಇಲ್ಲ. ಇವತ್ತು ಹಿಂದೂ ಕಾರ್ಯಕರ್ತರ ಕಗ್ಗೊಲೆ ಆಗ್ತಾ ಇದೆ, ಹಿಂದೂ ಧಾರ್ಮಿಕ ಜಾತ್ರೆಗಳ ಮೇಲೆ ಕಲ್ಲು ಎಸೆಯೋದು, ಪೆಟ್ರೋಲ್ ಬಾಂಬ್ ಹಾಕುವಂಥ ಇವತ್ತು ಕೆಲಸ ನಡೀತಾ ಇದೆ. ಇವತ್ತು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚುವಂಥ ಮಟ್ಟಕ್ಕೆ ಇವತ್ತು ಒಂದು ಕೋಮು ಗಟ್ಟಿಯಾಗಿ ನಿಂತಿದೆ. ಇಂಥ ವ್ಯವಸ್ಥೆಯಲ್ಲಿ Siddaramaiah ನವರಿಗೆ ಶಾಸಕರನ್ನ, ಕೇಂದ್ರ High command ನ್ನು ಖುಷಿ ಪಡಿಸೋದು ಬಿಟ್ಟರೆ ಅವ್ರ ಕಡೆ ಏನೂ ಆಗ್ತಾ ಇಲ್ಲ. ನಾ ಮೊನ್ನೆನೇ ಹೋದ ಅಧಿವೇಶನದಲ್ಲಿ ಹೇಳಿದ್ದೆ, ಮೊದಲಿನ Siddaramaiah ಇಲ್ಲ ಅಂತೇಳಿ. ಮೊದಲಿನ Siddaramaiah ನವರ ಆಡಳಿತದಲ್ಲೂ ಇಲ್ಲ, ಮೊದಲಿನ Siddaramaiah ನವರು ಭ್ರಷ್ಟಾಚಾರದಲ್ಲಿಯೂ ಸಹ ಅವರು ತಲ್ಲೀನರಾಗಿದ್ದರಿಂದ ಕರ್ನಾಟಕದಲ್ಲಿ ಒಂದು ಅರಾಜಕತೆ ತಾಂಡವ ಆಡ್ತಾ ಇದೆ.
2.5 ವರ್ಷ ಸರ್ಕಾರ ಪೂರೈಸ್ತಾ ಇದೆ ಸರ್. ಇಂತಹ ಸಂದರ್ಭದಲ್ಲಿ ಪುಟ್ಟ ಮಾತಂತ ನಡ್ಕೊಂಡಿದ್ದೀವಿ, ಎಲ್ಲ ಯೋಜನೆಗಳು ಜಾರಿ ಮಾಡಿದ್ದೀವಿ ನಮ್ಮ ಮಾತನ್ನ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ.
ಕೊಟ್ಟ ಮಾತುಗಳು ಆ ಗ್ಯಾರಂಟಿ ಒಂದು ಬಿಟ್ಟರೆ ಕಾನೂನು ಸುವ್ಯವಸ್ಥೆ ನಾವು ತರ್ತೀವಿ ಅಂತ ಹೇಳಿದ್ರು. ಕೋಮು ಗಲಭೆ ಆಗಲಾರದ ರೀತಿಯಲ್ಲಿ ನಾವು ಎಲ್ಲ ಸಮಾನತೆಯನ್ನು ನೋಡ್ತೀನಿ ಅಂತ ಹೇಳಿದರು. ನೀರಾವರಿ ಯೋಜನೆಗಳು ಇವತ್ತು ಆಲ್ಮಟ್ಟಿಗೆ ಕೃಷ್ಣಾ ಭಾಗ್ಯ ಜಲ ನಿಗಮಕ್ಕೆ 1 ರೂಪಾಯಿ ಸಹಿತ ಇವತ್ತು ಅಭಿವೃದ್ಧಿಗೆ ಅದರ ನೀರಾವರಿ ಯೋಜನೆಗೆ ಹಣ ಕೊಟ್ಟಿಲ್ಲ. ಈಗ ಮನೆ ಮನೆ ಶಾಸಕರಿಗೆ, ಕಾಂಗ್ರೆಸ್ ಶಾಸಕರಿಗೆ ಒಂದು 50 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದು ಎದಕ್ಕೆ ಕೊಟ್ಟಿದ್ದಾರೆ? 2.5 ವರ್ಷ ಮುಗೀತಾ ಇದೆ, ಶಾಸಕರು ಬಂಡೇಳಬಾರ್ದು, ನನ್ನ ಕುರ್ಚಿ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಇವತ್ತು 50 ಕೋಟಿ ರೂಪಾಯಿ ಪ್ರತಿ ಶಾಸಕರಿಗೆ, BJP ವಿರೋಧ ಪಕ್ಷದ ಶಾಸಕರಿಗೆ 25 ಕೋಟಿ ರೂಪಾಯಿ ಅನೌನ್ಸ್ ಮಾಡಿದ್ದಾರೆ.